ಕರ್ಕರಾಶಿ, ನಾನಾ ಬಗೆಯ ಮಂಗಳ ಕಾರ್ಯಗಳನ್ನು ನೋಡ್ತೀರಿ. ಚಂದ್ರನು ಸಂಕ್ರಾಂತಿಯಂದು ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡ್ತಾನೆ. ಕುಜನಿಗೂ ಅಲ್ಪಕಾಲದ ದೋಷವನ್ನು ಕಡಿಮೆ ಮಾಡುವವನು ಚಂದ್ರನೇ ಕರ್ಕರಾಶಿಯಲ್ಲಿ, ಅದು ಒಂದು ಒಳ್ಳೆಯದು. ಸಂಬಂಧಗಳು ಕೂಡ್ತದೆ, ನಾನಾ ಕಡೆ ನೋಡ್ತಾ ಇರ್ತೀರಿ. ವ್ಯಾವಹಾರಿಕವಾಗಿರ್ತಕ್ಕಂಥ ಸಂಬಂಧ, ಮದುವೆಗೆ ಸಂಬಂಧ, ನೆಂಟರು ಇಷ್ಟರು ಮೈತ್ರಿಗಳಲ್ಲಿ ಸಂಬಂಧ, ಈ ರೀತಿಗಳಲ್ಲಿ ಅದು ಸ್ವಲ್ಪ ಬೆಟರ್ ಆಗುತ್ತೆ, ಕೆಲಸಕ್ಕೆ ಬರುವುದಾಗುತ್ತೆ. ಕರ್ಕರಾಶಿಯವರಿಗೆ ಕೆಲವು ವ್ಯಾಜಗಳು ಇರ್ತದೆ ಈ ಇದೇ ವಿಷಯದಲ್ಲಿ ವ್ಯಾವಹಾರಿಕವಾಗಿ, ಅದು ಕೂಡ ಪರಿಹಾರ ಆಗ್ತದೆ. ಸಂಕ್ರಾಂತಿಯ ಉದಯದಿಂದ ದುರ್ಗಾದೇವಿಯನ್ನು ಪ್ರಾರ್ಥಿಸಿ ಅಲಂಕಾರ ಸೇವೆಯನ್ನು ಮಾಡಬೇಕು. ಯಾಕಂದರೆ ಜನ್ಮದಲ್ಲಿ ಕುಜನ ಸಂಚಾರ ಜೂನ್, ಮೊನ್ನೆ ಹೇಳಿದ್ದೀನಿ ಹೊಸ ವರ್ಷದ ಫಲದಲ್ಲಿ, ಜೂನ್ ಎರಡನೇ ವಾರದವರೆಗೂ ಈ ಕುಜನು ಮಿಥುನ ಮತ್ತು ಕರ್ಕರಾಶಿಯನ್ನು ಬಿಟ್ಟು ಹೋಗಲ್ಲ, ಹಿಂದೆ ಮುಂದೆ ಬರ್ತಾನೆ ಇರ್ತಾನೆ. ಹಾಗಾಗಿ ದುರ್ಗಾದೇವಿಯನ್ನು ವಿಶೇಷ ಪ್ರಾರ್ಥನೆ ಮಾಡಬೇಕು ಬೆಳಗ್ಗೆ ಸಂಜೆ. ಅಲಂಕಾರ ಸೇವೆ ವಾರದಲ್ಲಿ ಒಂದಿನವೋ, ತಿಂಗಳಲ್ಲಿ ಒಂದೆರಡು ದಿನವೋ, ವಿಶೇಷ ದಿನದಲ್ಲಿ ಸೋಮವಾರ, ಮಂಗಳವಾರ, ಶುಕ್ರವಾರ ಈ ರೀತಿ ವಾರ ವಿಶೇಷದಲ್ಲಿ ಅಲಂಕಾರ ಸೇವೆ, ನಿಮ್ಮ ಕೈಲಿ ಏನು ಅಲಂಕಾರ ಮಾಡಲಿಕ್ಕಾಗ್ತದೋ ಮಾಡಿ ದೇವಿಯನ್ನು ಪ್ರಾರ್ಥನೆ ಮಾಡಬೇಕು, ದೇವಿಯ ಸ್ತೋತ್ರವನ್ನು ಹೇಳಬೇಕು. ಶರಣಾಗತ ದೀನಾರ್ಥ ಪರಾಯಣೆ ಅಂತಂತಾನೆ ಅವಳಿಗೆ ಹೆಸರು. ದೀನ ಆರ್ತ, ಆರ್ತ ಅಂದರೆ ಕಷ್ಟದಲ್ಲಿರ್ತಕ್ಕಂಥವರು, ಶರಣಾಗತರಾಗಿರ್ತಕ್ಕಂಥವರು, ಅಂಥವರನ್ನು ಜಗದಂಬಾಯಿ ನಮಃ ಸಪ್ತಶತಿಯಲ್ಲಿ ಹೇಳ್ತಾರೆ. ಜಗದಂಬಾಯೈ ನಮಃ ಅಂತಂತ ಎದ್ದು ನಿಂತು ಕೈ ಮುಗಿದರೆ ಅವಳು ಹಡದ ತಾಯಿಯಂತೆ ಸಲಹತಕ್ಕಂಥವಳು ಅಂತಂತ. ಹಾಗಾಗಿ ಕರ್ಕರಾಶಿ ಅದು ಸ್ತ್ರೀ ರಾಶಿಯೇ, ಬಹಳ ಶಕ್ತಿಕರವಾಗಿರ್ತಕ್ಕಂತಹ ಜನರು, ಅದರಲ್ಲೂ ವಿಶೇಷವಾಗಿ ಸ್ತ್ರೀಯರು. ಇಂದಿರಾ ಗಾಂಧಿಯವರದು ಕರ್ಕಲಗ್ನ, ಕರ್ಕರಾಶಿ ಎರಡೂ ಬಹಳ ಶಕ್ತಿವಂತರು ಕರ್ಕರಾಶಿಯ ಹೆಣ್ಮಕ್ಳು, ವಿಶೇ ಎಲ್ಲರೂ, ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳು. ಹಾಗಾಗಿ ಶಕ್ತಿ ಪೂಜೆಯನ್ನು ಮಾಡುವುದು ಬಹಳ ಒಳ್ಳೆಯದು. ದುರ್ಗಾದೇವಿಯನ್ನು ನಾನಾ ಪ್ರಕಾರವಾಗಿ ಆರಾಧನೆಯನ್ನು ಮಾಡಿ ಒಳ್ಳೆಯದಾಗ್ತದೆ. ಇನ್ನು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.